ನೀವು ಮುಸಲ್ಮಾನ ಧರ್ಮದ ಧರ್ಮಗುರುಗಳು, ಆದರೆ ಕನ್ನಡದಲ್ಲಿ ಯಾಕೆ ಪ್ರೇಯರ್ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆ ಇದೆ.
ಕನ್ನಡದಲ್ಲಿ ಪ್ರಾರ್ಥನೆ ಮಾಡುವುದರಿಂದ ತುಂಬಾ ಖುಷಿ ಪಡ್ತಾ ಇದ್ದಾರೆ ಜನಗಳು. ಕನ್ನಡ ದೇವರ ದಯೆಯಿಂದ ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಮಾತಾಡ್ತಾ ಇದ್ದೀನಿ.
ಮುಸಲ್ಮಾನ್ ಬಾಂಧವರ ಜೊತೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳು ಕೂಡ ಪ್ರೇಯರ್ನಲ್ಲಿ ಪಾಲ್ಗೊಳ್ತಿದ್ದಾರೆ, ಅವ್ರ ಕಷ್ಟನೂ ಕೂಡ ಪರಿಹಾರ ಆಗಿದೆ ಅನ್ನೋದು ಕೇಳ್ಪಟ್ಟೆ.
ಹಿಂದೂಗಳು ಇಲ್ಲಿ ಬರ್ತೀರಾ ಕಷ್ಟಕ್ಕೆ, ಇಲ್ಲಿ ಪೂಜೆ ಮಾಡುವುದನ್ನು ನಿಮ್ಮನ್ನು ನಾವು ಇಲ್ಲಿ ನಮಾಜ್ ಮಾಡಿರಿ ಅದು ಮಾಡಿರಿ ಅಂತ ಹೇಳುವುದಿಲ್ಲ. ಕಷ್ಟಕ್ಕೆ ಪರಿಹಾರ ಬಂದು ನಿಂತ್ಕೊಳ್ಳಿ, ಹೊರಗಡೆ ನಿಂತ್ಕೊಳ್ಳಿ, ಹೊರಗಡೆ ನಿಂತ್ಕೊಳ್ಳಿ, ಎಲ್ಲಿ ಬೇಕಾದರೂ ನಿಂತ್ಕೊಳ್ಬಹುದು. ಆದರೆ ನಿಮ್ಮ ಕಷ್ಟಕ್ಕೆ ಪರಿಹಾರಕ್ಕೋಸ್ಕರ ನೀವು ಬರ್ತಾ ಇರುವುದು.
ಕರ್ನಾಟಕದಲ್ಲಿದ್ದರೂ ಕೂಡ ಎಷ್ಟೋ ಜನ ಮುಸಲ್ಮಾನರಿಗೆ ಇವತ್ತಿಗೂ ಕೂಡ ಫ್ಲೂಯೆಂಟ್ ಆಗಿ ಕನ್ನಡ ಮಾತಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಗೆ ಹೇಗೆ ಸಾಧ್ಯ ಆಯ್ತು?
ನನಗೆ ಸಾಧ್ಯ ಅಂತ ಹೇಳುವುದು ನಿಮ್ಮಂಥವರೊಟ್ಟಿಗೆ ಮಾತಾಡ್ಕೊಂಡು ಈ ಥರ ಪ್ರಾಕ್ಟಿಕಲ್ ಆಗಿರೋದು ಬಿಟ್ಟರೆ, ಈ ಪ್ರಾರ್ಥನಾ ಸಂಗಮ ನಾನು ಪ್ರಾರಂಭ ಮಾಡಿದ ನಂತರವೇ ನನಗೆ ಕನ್ನಡ ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಇಲ್ಲಿಗೆ ಬರೋ ಭಕ್ತರುಗಳು ಯಾವ ರೀತಿ ಪ್ರೇಯರ್ ಮಾಡಬೇಕು, ಏನು ಸಮಸ್ಯೆಗಳು ಬಗೆಹರಿದಿದೆ, ಒಂದೆರಡು ಉದಾಹರಣೆ ಕೊಡ್ಬೋದು.
ಎಷ್ಟೋ ಜನರ ಕ್ಯಾನ್ಸರ್ ರೋಗಗಳು ಥರ್ಡ್ ಸ್ಟೇಜಲ್ಲಿ ಇದ್ದದ್ದು ಫಸ್ಟ್ ಸ್ಟೇಜ್ಗೆ ಬಂದಿರುವುದು, ಶುಗರ್ ಪೇಷಂಟ್ಗಳು ಶಿಫಾ ಗುಣವಾಗಿ ನೆಮ್ಮದಿಯಿಂದ ಬಂದು ಖುಷಿ ಪಡ್ತಾ ಇರುವುದು.
ಪ್ರೇಯರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಭಾವುಕರಾಗ್ತೀರಾ, ನಿಮಗೆ ಗೊತ್ತಿಲ್ಲದೇ ನಿಮ್ಮ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. ಭಕ್ತರುಗಳೆಲ್ಲ ನೋಡ್ತಾರೆ, ಒಂದು ರೀತಿ ದೈವ ಸ್ವರೂಪದಲ್ಲಿ ನಿಮ್ಮನ್ನ ನೋಡ್ತಾರೆ.
ಈ ನಿಷ್ಕಲಂಕವಾದ ಮನಸ್ಸಿಂದ ಪ್ರಾರ್ಥನೆ ಮಾಡುವಾಗ ನನ್ನಲ್ಲಿ ಬಂದು ಮಾತನಾಡಿದಂತಹ ಎಲ್ಲ ಭಕ್ತಾದಿಗಳು ಕಷ್ಟಗಳು ಹೇಳಿರುವುದು, ರೋಗಗಳ ಹೆಸರುಗಳು ಇದೆಲ್ಲ ಮನಸ್ಸಿಗೆ ಬರುತ್ತೆ. ಮನಸ್ಸಿಗೆ ಬಂದಾಗ ಆ ಒಂದು ಸಿಚುವೇಶನ್ಗೆ ತಲುಪುತ್ತೆ.
ಪುಣ್ಯಕ್ಷೇತ್ರಕ್ಕೆ ಪ್ರೇಯರ್ ಮಾಡಿದ ನಂತರ ನಾವೇನಾದರೂ ಫೀಸಸ್ ಕೊಡಬೇಕಾ, ಹೇಗೆ ಹೋಗೋದು, ಹೇಗೆ ಪ್ರೇಯರ್ ಮಾಡೋದು ಅಂತ ಕೆಲವೊಂದು ಗೊಂದಲಗಳ ಪ್ರಶ್ನೆ ಇಟ್ಟಿದ್ದಾರೆ.
ನಾನು ಅದು ಕಾಣಿಕೆ ಮಾಡ್ಲಿಕ್ಕೆ ಹೇಳ್ತೀನಿ, ಇಲ್ಲಿಗೆ ಹರಕೆ ಮಾಡ್ಕೊಳ್ಳಿಕ್ಕೆ ಹೇಳ್ತೀನಿ. ಇಲ್ಲಿ ಅಕ್ಕಿ ಹರಕೆ ಮಾಡ್ತಾರೆ, ಸಕ್ಕರೆ ಹರಕೆ ಮಾಡ್ತಾರೆ, ಇಷ್ಟೇ ಬಿಟ್ಟರೆ ನಾನು ಒಂದು ರೂಪಾಯಿ ಯಾರ ಕಸ್ಟಮರ್ ಕೈಗಳನ್ನು ನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕೊಡಿ ನಾನು ಹೇಳಿಲ್ಲ.
ನಾವಿವತ್ತು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಸಮೀಪದ ಸೈದಾನಿ ಬಿ ವಿ ಅಮ್ಮ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಸೊ ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ GoodNews Kannada ವಾಹಿನಿ ಮೊದಲು ವರದಿಯನ್ನ ಮಾಡಿತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕನ್ನಡದಲ್ಲೇ ಪ್ರೇಯರ್ ಮಾಡ್ತಾರೆ. ಮುಸಲ್ಮಾನ ಬಾಂಧವರ ಜೊತೆಗೆ ಅತಿ ಹೆಚ್ಚಿನ ಹಿಂದೂಗಳು ಕೂಡ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪಾಲ್ಗೊಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಮಾಡಿದ್ವಿ. ಈಗ ಎರಡು ವರ್ಷಗಳಿಂದ ಸಾಕಷ್ಟು ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿನ ಧರ್ಮಗುರುಗಳ ಒಂದು ಪ್ರಾಮಾಣಿಕ ಪ್ರಾರ್ಥನೆ ಏನಿದೆ ಅದರಲ್ಲೂ ಕೂಡ ಕನ್ನಡದಲ್ಲಿ, ಅದು ದೇಶದ ಎಲ್ಲೆಯನ್ನ ಬಿಟ್ಟು ವಿದೇಶಗಳಿಗೂ ಕೂಡ ಗುಡ್ ನ್ಯೂಸ್ ಮುಖಾಂತರ ತಲುಪಿದೆ. ಸಾಕಷ್ಟು ಜನ ಈ ಒಂದು ಪ್ರೇಯರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲೈವ್ ಆಗಿ ನಮ್ಮ ಒಂದು ಕಷ್ಟಗಳನ್ನು ನೀವು ಪ್ರೇಯರ್ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾರೆ. ಸೊ ಈ ಕ್ಷೇತ್ರದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಪವಾಡಗಳು ನಡಲಿಕ್ಕೆ, ಇಷ್ಟೊಂದು ದೊಡ್ಡ ಮಟ್ಟದ ಭಕ್ತ ಸಮೂಹ ಸೇರ್ಲಿಕ್ಕೆ ಪ್ರಮುಖವಾದ ಕಾರಣ ಈ ಒಂದು ಧರ್ಮಗುರುಗಳು. ಅವ್ರು ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಗುರುಗಳೇ ನಮಸ್ತೆ. ಕಳೆದ ಎರಡು ವರ್ಷಗಳ ಹಿಂದೆ GoodNews Kannada ವಾಹಿನಿ ಈ ಸ್ಟೋರಿ ಮಾಡಿದ್ವಿ. ಇಲ್ಲಿಗೆ ಬಂದು ನೀವು ಕನ್ನಡದಲ್ಲಿ ಪ್ರೇಯರ್ ಮಾಡೋದ್ರ ಬಗ್ಗೆ ಎಲ್ಲರಿಗೂ ಕುತೂಹಲ ಇದೆ. ನೀವು ಮುಸಲ್ಮಾನ ಧರ್ಮದ ಧರ್ಮಗುರುಗಳು, ಆದರೆ ಕನ್ನಡದಲ್ಲಿ ಯಾಕೆ ಪ್ರೇಯರ್ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆ ಇದೆ. ಯಾಕೆ ಕನ್ನಡದಲ್ಲೇ ಪ್ರೇಯರ್ ಮಾಡ್ಬೇಕಂತ ನಿಮ್ಗೆ ಅನ್ನಿಸ್ತು ಅಂತ ಹೇಳಿ?
ಕನ್ನಡದಲ್ಲಿ ಅಂದರೆ ನಾನು ಎರಡು ವರ್ಷಕ್ಕೆ ಮುಂಚೆ ವಿರಾಜಪೇಟೆ ಅಂಬಟ್ಟಿ ಎಂಬ ಒಂದು ಪ್ರದೇಶದಲ್ಲಿ ಪ್ರಾರ್ಥನಾ ಸಂಗಮ ನಡೆಸ್ತಾ ಇದ್ದದ್ದು. ಅಲ್ಲಿ ಮೈಸೂರು ಕಡೆಯವರೆಲ್ಲ ಬರ್ತಾಯಿದ್ರು, ಹಿಂದೂ ಮುಸ್ಲಿಮ್ಸ್ ಎಲ್ಲ ಬರ್ತಾಯಿದ್ರು. ಅವರಿಗೆ ಕನ್ನಡ ಹೇಳಿದರೆ ಮಾತ್ರ ಅರ್ಥ ಆಗೋದು, ಮಲಯಾಳೀಸ್ ಅವರಿಗೆ ಬರಲ್ಲ. ಆ ಕನ್ನಡದಲ್ಲೇ ಪ್ರಾರ್ಥನೆ ಪ್ರಾರಂಭ ಮಾಡೋಣ ಅಂತೇಳಿ ಅಲ್ಲಿಂದ ಕನ್ನಡದಲ್ಲಿ ಪ್ರಾರ್ಥನೆ ಪ್ರಾರಂಭ ಮಾಡಿದೆ. ತದನಂತರ ಇಲ್ಲಿಗೆ ಬಂದೆ, ಇಲ್ಲಿಯೂ ಕೂಡ ಕನ್ನಡದಲ್ಲೇ ಪ್ರಾರ್ಥನೆ ಮಾಡಬೇಕು ಅಂತ ಇತ್ತು. ಅದು ರಾಜ್ಯದ ನಾನಾ ಭಾಗಗಳಲ್ಲಿ ಹರಿದಾಡಿತದು. ಕನ್ನಡದಲ್ಲಿ ಪ್ರಾರ್ಥನೆ ನಡೀತಾ ಇದೆ, ತುಂಬ ಖುಷಿಪಟ್ಟರು. ಎಷ್ಟರ ಮಟ್ಟಿಗೆ ಅಂದರೆ ತುಂಬ ಜಾಗದಿಂದ ನನಗೆ ಧಾರವಾಡದಿಂದ ಕೂಡ ಫೋನ್ ಮಾಡಿ ಕೆಲವರು ಅಭಿನಂದನೆ ಹೇಳಿದ್ದಾರೆ. ಮತ್ತೊಂದು ಸರ್ಕಲ್ ಇನ್ಸ್ಪೆಕ್ಟರು ಧಾರವಾಡದಿಂದ, ಅಲ್ಲಿ ಧಾರವಾಡ ಅಂತ ನನ್ನ ಗಮನಕ್ಕೆ ಬರ್ತಾ ಇದೆ, ಅವರು ಬ್ಯಾಂಗ್ಳೂರವರು, ಧಾರವಾಡದಲ್ಲಿ ಕೆಲಸದಲ್ಲಿದ್ದಾರೆ. ಕಾಂಗ್ರಾಚುಲೇಷನ್ ಗುರುಗಳ, ಕನ್ನಡದಲ್ಲಿ ಪ್ರಾರ್ಥನೆ ಮಾಡುವಂತಹ ಒಂದು ಗುರುಗಳನ್ನು ನೋಡಲಿಲ್ಲ, ತುಂಬ ಖುಷಿ ಆಯಿತು, ನಾನೊಂದು ಸಲ ಅಲ್ಲಿಗೆ ಭೇಟಿ ಮಾಡ್ತೀನಿ ಅಂತ ಕೂಡ ಮೊನ್ನೆನೂ ಫೋನ್ ಮಾಡಿ ಹೇಳಿದರು ಅವರು. ಅದು ಎಲ್ಲ ಎಲ್ಲರೂ ಬಂದು ಹೇಳೋದು ಗುಡ್ ನ್ಯೂಸ್ ಚಾನಲಲ್ಲಿ ನೋಡಿದ್ದು. ಇವತ್ತು ಕೂಡ ಬಂದವರು ಒಂದು ಮೂರು ಪಾರ್ಟಿಗಳಿದ್ದಾರೆ. ಇವತ್ತು ಅವರು ಹೇಳಿದರು ಗುರುಗಳ, ಇವತ್ತು ಕೊಡಗು ಕೊಡಗಿಂದ ತಿತಿಮತಿಯಿಂದ ಬಂದವರು ಇವರು, ಈ ವ್ಯಕ್ತಿ ತಿತಿಮತಿ, ನಿಮ್ಮದು ಯೂಟ್ಯೂಬ್ ಚಾನಲಲ್ಲಿ ನಾನು ಗುಡ್ ನ್ಯೂಸ್ ಚಾನಲ್ ನೋಡ್ಕೊಂಡು ಬಂದೆ ಅಂತ ಇವತ್ತು ಅವರು ಬಂದಿರೋದು. ವಿದೇಶದಿಂದ ತುಂಬ ಜನ ಫೋನ್ ಮಾಡಿದ್ದಾರೆ, ಒಂದೆರಡು ಜನ ಅಲ್ಲ, ತುಂಬ ಜನ, ನೂರಾರು ಜನ ಫೋನ್ ಮಾಡಿದ್ದಾರೆ. ಆ ಗುಡ್ ನ್ಯೂಸ್ ಚಾನಲಿಂದ ನಮಗೆ ಪರಿಚಯ ಇತ್ತು ಗುರುಗಳೇ ಅಂತ. ಮತ್ತು ಸುತ್ತಮುತ್ತ ಭಾಗದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ನಿಮಗೂ ಕೂಡ ಫೋನ್ ಮಾಡ್ತಾರೆ ಅವರು ಫಸ್ಟು. ಅವಾಗ ನೀವು ಹೇಳ್ತಾರೆ ಅದರಲ್ಲಿ ನಂಬರ್ ಉಂಟು ಕೇಳ್ಕೊಂಡು ಫೋನ್ ಮಾಡಿ ಹೋಗಿ ಅಂತ ನೀವು ಹೇಳ್ತಾ ಇರ್ತೀರಿ. ಇದೆಲ್ಲ ನನ್ನ ಹತ್ರ ಬಂದು ಈ ವಿಷಯಗಳೆಲ್ಲ ತಿಳಿಸ್ತಾ ಇರ್ತಾರೆ. ಕನ್ನಡದಲ್ಲಿ ಪ್ರಾರ್ಥನೆ ಮಾಡುವುದರಿಂದ ತುಂಬ ಖುಷಿ ಪಡ್ತಾ ಇದ್ದಾರೆ ಜನಗಳು. ಕನ್ನಡ ದೇವರ ದಯೆಯಿಂದ ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಮಾತಾಡ್ತಾ ಇದ್ದೀನಿ.
ಅಂದರೆ ಸಾಕಷ್ಟು ಜನ ನಾವು ಕೂಡ ನಮಗೆ ಸ್ನೇಹಿತರುಗಳಿದ್ದಾರೆ, ಕ್ಲಾಸ್ಮೇಟ್ಸ್ ಇದ್ದಾರೆ, ಅಫಿಷಿಯಲ್ಗಳಿದ್ದಾರೆ. ತುಂಬ ವರ್ಷದಿಂದ ಕರ್ನಾಟಕದಲ್ಲಿದ್ದರೂ ಕೂಡ ಎಷ್ಟೋ ಜನ ಮುಸಲ್ಮಾನರಿಗೆ ಇವತ್ತಿಗೂ ಕೂಡ ಫ್ಲೂಯೆಂಟಾಗಿ ಕನ್ನಡ ಮಾತಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಗೆ ಹೇಗೆ ಸಾಧ್ಯ ಆಯಿತು?
ನನಗೆ ಸಾಧ್ಯ ಅಂತ ಹೇಳೋದು ನಿಮ್ಮಂಥವರೊಟ್ಟಿಗೆ ಮಾತಾಡ್ಕೊಂಡು ಈ ಥರ ಪ್ರಾಕ್ಟಿಕಲ್ ಆಗಿರೋದು ಬಿಟ್ಟರೆ ಸ್ಕೂಲಲ್ಲಿ ಅಲ್ಲ, ಸ್ಕೂಲ್ ಎಂಟನೇ ಕ್ಲಾಸ್ ಓದಿರೋಂಥ ವ್ಯಕ್ತಿ ನಾನು. ಸ್ಕೂಲಲ್ಲಿರುವಾಗ ಕನ್ನಡ ಅಷ್ಟೊಂದು ಚೆನ್ನಾಗಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಈ ಪ್ರಾರ್ಥನಾ ಸಂಗಮ ನಾನು ಪ್ರಾರಂಭ ಮಾಡಿದ ನಂತರವೇ ನನಗೆ ಕನ್ನಡ ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ.
ನಾನು ಆ ಕಡೆ ಮಂಗಳೂರು, ಕೊಡಗು ಮೂಲದಲ್ಲಿ ಅಂತ ಹೇಳಿ ಇಲ್ಲಿಗೆ ಬರಲಿಕ್ಕೆ ಏನು ಪ್ರೇರಣೆ ಅಂತ ಈ ಸ್ಥಳದ ಬಗ್ಗೆ ತಿಳಿಸ್ಕೊಡ್ಬೋದಾ? ಇಲ್ಲಿಗೆ ಯಾಕೆ ಬಂದ್ರಿ, ಏನು ಪ್ರೇರಣೆ ಆಯಿತು, ಇಲ್ಲಿನ ಶಕ್ತಿ ಬಗ್ಗೆ?
ಈ ಹಾಜಿ ಸಾಬ್ ನೂರ್ ಅಹ್ಮದ್ ಇವರೆಲ್ಲ ನನ್ನ ಹತ್ರ ಅಂಬಟ್ಟಿಗೆ ತುಂಬ ವರ್ಷಗಳಿಂದ ಬರ್ತಾಯಿದ್ರು. ಅಂಬಟ್ಟಿಯಿಂದ ಬಿಟ್ಟರೆ ಗುರುಗಳೇ ನಮ್ಮ ಮಜಾರಿಗೆ ನೀವು ಬರಬೇಕು, ನಮ್ಮ ದರ್ಗಕ್ಕೆ ಬರಬೇಕು ಅಂತ ಇವರು ಹೇಳ್ತಾ ಇದ್ರು. ಆದರೂ ನಾನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ.
ಅಲ್ಲಿ ನಾನು ರಾಜೀನಾಮೆ ಕೊಟ್ಟ ನಂತರ ನನಗೆ ಇಲ್ಲಿದ್ದೊಂದು ಆಕರ್ಷಣೆ ಒಂದು ಮನಸ್ಸಿಗೆ ಬಂತು, ಒಂದು ಕನಸಲ್ಲಿ ಬಂದಂಗೆ ಇಲ್ಲಿಗೆ ಬರಬೇಕು, ಇಲ್ಲಿರಬೇಕು ಅಂತ. ಅಂದರೆ ಇಲ್ಲಿ ಬರಬೇಕು, ಇಲ್ಲಿ ನಿನಗೆ ಸ್ಥಾ ಸ್ಥಳ ಇದೆ, ಜಾಗ ಇದೆ ಅಂತ ಒಂದು ಮನಸ್ಸಿಗೆ ಕನಸಲ್ಲಿ. ಆವಾಗಲೇ ನಾನು ಇವರಿಗೆ ಫೋನ್ ಮಾಡಿ ಹೇಳಿದೆ ವಿಷಯ. ತುಂಬ ಖುಷಿ ಆಯಿತು ನನಗೆ. ಇಲ್ಲಿ ಬಂದು ನೋಡಿದರೆ ಕರೆಂಟ್ ಇಲ್ಲ, ಏನು ವ್ಯವಸ್ಥೆಗಳಿಲ್ಲ, ತುಂಬ ಬೇಜಾರಾಯಿತು. ಇವರು ಧೈರ್ಯ ಕೊಟ್ಟರು, ಏನು ಟೆನ್ಷನ್ ಮಾಡಬೇಡಿ ಗುರುಗಳೇ, ಎಲ್ಲ ವ್ಯವಸ್ಥೆಯಲ್ಲಿ ಆಗತ್ತೆ ಅಂತ. ದೇವರ ದಯದಿಂದ ಇಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದಾಗ ಇವರೊಟ್ಟಿಗೆ ಇವರ ಫ್ರೆಂಡ್ ಒಬ್ಬರು ಇದ್ದಾರೆ ಶಾಜಹಾನ್ ಅಂತ, ಅವರು ಹೇಳಿದರು ಕರೆಂಟ್ ವ್ಯವಸ್ಥೆ ಎಲ್ಲ ನಾನು ಮಾಡಿಕೊಡ್ತೀನಿ ಅಂತ. ಒಂದು ಲಕ್ಷ ಖರ್ಚು ಮಾಡಿ ಕರೆಂಟ್ ಮಾಡಿಕೊಟ್ರು, ಟೈಲ್ಸ್ ಹಾಕಿ ಕೊಟ್ಟರು, ಎಲ್ಲ ವ್ಯವಸ್ಥೆಗಳು ಫಸ್ಟಿಗೆ ಅವರು ಮಾಡಿಕೊಟ್ರಲ್ಲ. ತುಂಬ ಸಹಕಾರ ಅವರು ಮಾಡಿದ್ದಾರೆ. ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ನನಗೆ ತುಂಬ ಸಹಕಾರ ಸಹಾಯಗಳೆಲ್ಲ ಇಲ್ಲಿ ಮಾಡಿದ್ದಾರೆ. ಈಗಲೂ ಕೂಡ ಒಂದೊಂದು ಒಂದೊಂದು ವಾಗ್ದಾನಗಳಲ್ಲಿ ನಡೀತಾ ಇದೆ ಎಲ್ಲವೂ ಕೂಡ. ಈಗ ಇಲ್ಲಿಗೆ ಶೀಟ್ ಹಾಕಬೇಕು ಅಂತ ಹೇಳಿದಾಗ ಒಂದು ಲಕ್ಷ ರೂಪಾಯಿ ಕಲೆಕ್ಷನ್ ಆಯ್ತು ನನ್ನ ಹತ್ರ. ತಕ್ಷಣ ಆಗುದು ದುಡ್ಡು ಕೈಯಲ್ಲಿ ಎಲ್ಲರೂ ಕೊಡ್ತಾರೆ, ಯಾರು ಕೊಡಲ್ಲ ಅಂತ ಹೇಳಲ್ಲ. ಇಲ್ಲಿಗೆ ಎಲ್ಲ ಸಹಕಾರ ಮಾಡಿದ್ದಾರೆ.
ಈ ಕ್ಷೇತ್ರದ ಮಹಿಮೆ ಏನು, ಇಲ್ಲಿಗೆ ಬರೋ ಭಕ್ತರುಗಳು ಯಾವ ರೀತಿ ಪ್ರೇಯರ್ ಮಾಡಬೇಕು, ಏನು ಸಮಸ್ಯೆಗಳು ಬಗೆಹರಿದಿದೆ, ಒಂದೆರಡು ಉದಾಹರಣೆ ಕೊಡ್ಬೋದು.
ಮುಂಚೆ ನಿಮ್ಮ ಗುಡ್ ನ್ಯೂಸ್ ಚಾನಲ್ ಎಲ್ಲ ಸ್ಟೋರಿ ಹೇಳಿದ್ದೀನಿ ನಾನು. ಆದರೂ ಅಲ್ಲಾಹನ ಔಲಿಯಾಗಳಂತ ಹೇಳಿದರೆ ಅಲ್ಲಾಹನ ಇಷ್ಟದಾಸರುಗಳು ಇವರು, ಅಲ್ಲಾಹನು ಇಷ್ಟಪಟ್ಟಂತಹ ಇಷ್ಟದಾಸರುಗಳು. ಇವರ ಮುಂದೆ ನಾವು ಸಹಾಯವನ್ನು ಕೇಳುವಾಗ ಅಲ್ಲಾಹು ಇವರ ಮುಖಾಂತರ ನಮಗೆ ಸಹಾಯವನ್ನು ಆದಷ್ಟು ಬೇಗ ನಮ್ಮ ಕಾರ್ಯಗಳನ್ನು ಪೂರ್ತಿ ಮಾಡಿಕೊಡುವುದು. ಅದಕ್ಕೋಸ್ಕರ ಈ ಮಹಾತ್ಮರುಗಳ ಮುಂದೆ ನಿಂತುಕೊಂಡು ದೇವರ ಹತ್ರ ನಾವು ಬೇಡುವುದು, ಇವರನ್ನು ವಕೀಲರಾಗಿ ಅಲ್ಲಾಹನ ಹತ್ರ ನಾವು ಸಹಾಯ ಕೇಳುವುದು. ನೀವು ನಮ್ಮ ವಕೀಲರು, ನಮಗೆ ನೀವು ಸಹಾಯ ಅಲ್ಲಾಹನ ಹತ್ರ ಕೇಳಿ ಕೊಡಬೇಕು, ನಿಮ್ಮನ್ನು ಸಾಕ್ಷಿ ಇಟ್ಕೊಂಡು ನಾವು ಅಲ್ಲ ಹತ್ರ ಕೇಳು ಅಲ್ಲಾಹನ ಹತ್ರ ಕೇಳುವುದು ಅಂತ ನಾವು ಇವರ ಹತ್ರ ಕೇಳುವಾಗ ನಮಗೆ ಔಲಿಯಾಗಳ ಮುಖಾಂತರ ನಮಗೆ ಸಹಾಯ ಆದಷ್ಟು ಬೇಗ ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ. ಅದಕ್ಕೋಸ್ಕರ ಈ ಒಂದು ಸಂಗಮ, ನಮ್ಮ ಸಂಗಮ ಅಂತ ಹೇಳುವುದು ಒಬ್ಬನೇ ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ್ರು ಕೂಡ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ. ಸಾವಿರಾರು ಜನ ಸೇರಿಕೊಂಡು ಪ್ರಾರ್ಥನೆ ಮಾಡುವಂತಹ ಆ ಒಂದು ಸಭೆಗೆ, ಆ ಒಂದು ಮಜಿಲಿಸಿಗೆ ತುಂಬ ಗೌರವ ಇರುತ್ತೆ, ತುಂಬ ಪ್ರಾಧಾನ್ಯತೆ ಇರುತ್ತೆ. ಅದರಲ್ಲಿ ಒಂದು ಭಕ್ತಿ ನಿರ್ಬಲವಾದಂಥ ಒಂದು ವಿಷಯ ಕೂಡ ಅಡಗಿರುತ್ತೆ ಅದರಲ್ಲಿ. ಈ ಪ್ರಾರ್ಥನೆಗೆ ನಾನು ಪ್ರಾರ್ಥನೆ ಮಾಡುವಾಗ ಆಮೀನ್ ಆಮೀನ್ ಅಂತ ಎಲ್ಲರೂ ಹೇಳ್ತಾರೆ. ಖಂಡಿತವಾಗಿಯೂ ಉತ್ತರ ಸಿಗುತ್ತೆ ಎಂಬ ಭರವಸೆ ನನಗಿದೆ, ನಮಗೆಲ್ಲರಿಗೂ ಇದೆ. ಈ ಪ್ರಾರ್ಥನಾ ಸಂಗಮ ನಡೆಸುವುದು ಅಥವಾ ನಾನು ಇಲ್ಲಿ ಹೇಳುವಂತಹ ಒಂದೊಂದು ದಿಕ್ರುಗಳು, ಸ್ವಲಾತ್ಗಳು, ಇದೆಲ್ಲ ಮದೀನಾದಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಮೊಹಮ್ಮದು ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರಲ್ಲಿ ನಡೆಸಲ್ಪಡುವಂತಹ ಮಜ್ಲಿಸ್ ಅದು ಈ ವಲಿಯ ಮುಂದೆ ನಿಂತುಕೊಂಡು ನಾನು ಮಾಡುವುದು. ಆವಾಗ ನಮಗೆ ಇಲ್ಲಿ ಕಷ್ಟಕ್ಕೆ ಪರಿಹಾರ ಸಿಗುತ್ತದೆ. ನೂರಾರು ಅದ್ಭುತಗಳಿದೆ. ಎಷ್ಟೋ ಜನರ ಕ್ಯಾನ್ಸರ್ ರೋಗಗಳು ಥರ್ಡ್ ಸ್ಟೇಜಲ್ಲಿದ್ದದ್ದು ಫಸ್ಟ್ ಸ್ಟೇಜ್ಗೆ ಬಂದಿರುವುದು, ಶುಗರ್ ಪೇಷೆಂಟ್ಗಳು ಶಿಫಾ ಗುಣವಾಗಿ ನೆಮ್ಮದಿಯಿಂದ ಬಂದು ಖುಷಿ ಪಡ್ತಾ ಇರೋದು. ಇಲ್ಲಿರುವ ನೀವು ಗುಡ್ ನ್ಯೂಸ್ ಚಾನೆಲ್ ಅವತ್ತು ನನ್ನ ಹತ್ರ ಬಂದು ಮಾತನಾಡುವಾಗ ಈ ಒಂದು ವ್ಯವಸ್ಥೆಗಳು ಯಾವುದೂ ಇರಲಿಲ್ಲ. ಇಲ್ಲಿ ತುಂಬ ವ್ಯವಸ್ಥೆಗಳು ಎರಡು ಭಾಗದಲ್ಲಿ ಇದು ಕಾಣುವುದು, ಶೀಟ್ಗಳಾಗಲಿ, ಈಗ ಇನ್ನು ಮುಂದುಗಡೆಗೆ ಶೀಟ್ಗಳು ಬರ್ತದೆ, ಕಾಂಕ್ರೀಟ್ ಕಾಂಕ್ರೀಟೀಕರಣ ಇದು ಯಾವುದು ಇಲ್ಲಿ ಇರಲಿಲ್ಲ. ಒಂದೊಂದೇ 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 ತುಂಬ ಲಕ್ಷದ ಕೆಲಸ ಇಲ್ಲಿ ನಡೆಯಿತು. ಯಾಕಂತ ಹೇಳಿದರೆ ಅವರ ಕಷ್ಟಗಳು ಪರಿಹಾರ ಆಗುವಾಗ ಅವರು ಇಲ್ಲಿಗೆ ಕೊಡುವಂತಹ ಧನ ಸಹಾಯ
ಹಾರ್ಟಿಗೆ ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಬರ್ತಾರೆ, ಆಮೇಲೆ ಹೋಗಿ ಆಸ್ಪತ್ರೆಯಲ್ಲಿ ಟೆಸ್ಟ್ ಮಾಡಿಸ್ತಾರೆ. ಮೊದಲು ಮತ್ತು ಇಲ್ಲಿಗೆ ಬಂದ ನಂತರ ಆ ರಿಪೋರ್ಟ್ಗಳನ್ನ ನೋಡಿದಾಗ ಸಾಕಷ್ಟು ವ್ಯತ್ಯಾಸ ಆಗಿದೆ ಅಂತ.
ತಗೊಂಡು ಬರ್ತಾರೆ ತಗೊಂಡು ಬರ್ತಾರೆ ನೋಡಿ, ಈಗಲೇ ಅಲ್ಲಿ ಕಾಣ್ಬೋದು ನಿಮಗೆ. ಇಲ್ಲಿ ರಿಪೋರ್ಟ್ ಇಲ್ಲಿ ತಗೊಂಡು ಬಂದಿರ್ತಾರೆ. ನಾನು ಹೇಳ್ತೀನಿ, ನಿಮ್ಮ ಎಲ್ಲ ರಿಪೋರ್ಟ್ಗಳು ತಂದು ಅಲ್ಲಿ ಇಡಿ, ಧೈರ್ಯವಾಗಿ ನೀವು ಮೂರು ವಾರ ಪ್ರಾರ್ಥನೆಗೆ ಬನ್ನಿ, ಖಂಡಿತವಾಗಿ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಎಲ್ಲವೂ ಕೂಡ ನಾನು ಅವರಿಗೆ ಹೇಳ್ತೀನಿ. ಅದೆಲ್ಲ ಮೆಡಿಕಲ್ದು ಒಂದೊಂದು ವ್ಯಕ್ತಿಗಳು ತಂದು ಇಡ್ತಾರೆ, ಅವರ ಹತ್ರ ನಾನು ಹೇಳ್ತೀನಿ ಅಲ್ಲಿ ಇಡಿ ತಂದು ಮೂರು ವಾರ ಪ್ರಾರ್ಥನೆಗೆ ಬನ್ನಿ, ಇಲ್ಲಿ ಒಂದು ಹರಕೆ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಪರಿಹಾರ ಸಿಗುತ್ತೆ ಅಂತ ನಾನು ಅವರಿಗೆ ಧೈರ್ಯ ಕೊಡ್ತೇನೆ.
ಎಲ್ಲವೂ ಕೂಡ ಈ ನಡೆಯುವಂತಹ ಒಂದು ಪ್ರಾರ್ಥನಾ ಸಂಗಮ, ಅದೊಂದು ಧೈರ್ಯ, ಇಲ್ಲಿ ಮಲಗಿರುವಂತಹ ಸೈದಾನೆ ಬಿವಿ ಅಮ್ಮನ ಸಹಾಯ.
ಯಾಕಂದರೆ ಒಂದು ನಾವು ಭಾರತ ದೇಶದಲ್ಲಿ ವಾಸ ಮಾಡ್ತೀವಿ, ಇಲ್ಲಿ ಎಲ್ಲ ಸಮುದಾಯದವರು ಕೂಡ ಸ್ವತಂತ್ರವಾಗಿ ಬದುಕಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ದೇವರೊಬ್ಬ ನಾಮ ಹಲವು ಅಂತ ಹೇಳ್ತೀವಿ, ದೇವರು ಒಬ್ಬನೇ ಇದ್ದಾನೆ, ಅದು ಬೇರೆ ಹೆಸರಿನಲ್ಲಿ ನಾವು ಪ್ರೇಯರ್ ಮಾಡ್ತೀವಿ. ಹಿಂದೂಗಳು ಅವ್ರಿಗೆ ಇಷ್ಟವಾದ ದೇವರು, ಅವ್ರಿಗೆ ಇಷ್ಟವಾದ ದೇವರುಗಳಲ್ಲಿ ಬೇರೆ ಬೇರೆ ಧರ್ಮಗಳು ಪ್ರೇಯರನ್ನು ಮಾಡ್ತಾರೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ ಮುಸಲ್ಮಾನ್ ಬಾಂಧವರ ಜೊತೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳು ಕೂಡ ಪ್ರೇಯರ್ನಲ್ಲಿ ಪಾಲ್ಗೊಳ್ತಿದ್ದಾರೆ, ಅವ್ರ ಕಷ್ಟನೂ ಕೂಡ ಪರಿಹಾರ ಆಗಿದೆ ಅನ್ನೋದು ಕೇಳ್ಪಟ್ಟೆ.
ಇದಕ್ಕೆ ನಾನು ಪ್ರತಿ ಗುರುವಾರ ಹೇಳ್ತೀರಿ, ಹಿಂದೂ ಧರ್ಮದವರು ನನ್ನ ಈ ಪ್ರಾರ್ಥನಾ ಸಂಗಮಕ್ಕೆ ಬರ್ತಾ ಇದ್ದೀರಿ, ಮುಸ್ಲಿಂ ಸಮುದಾಯದವರು ಬರ್ತಾ ಇದ್ದೀರಿ. ನನ್ನ ಒಂದು ಕಿವಿಮಾತು ನಿಮಗೆ ಮುನ್ನೆಚ್ಚರಿಕೆಯಾಗಿ ಒಂದು ಎಚ್ಚರಿಕೆಯ ಕರೆಗಂಟೆ ಅಂತ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಿಮ್ಮ ದೇವಾಲಯಗಳಲ್ಲಿ ಗಂಟೆ ಬಾರಿಸುವಾಗ ಅಲ್ಲಿ ಹೋಗಿ ಪೂಜೆ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಆ ಪೂಜೆ ಮಾಡುವುದರಿಂದ ಮಾತ್ರವೇ ನಿಮ್ಮನ್ನು ಹಿಂದೂ ಎಂದು ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ಮಸೀದಿ ಅಜಾನ್ ಕೇಳುವಾಗ, ಬಾಂಗ್ ಕೇಳುವಾಗ ಅಲ್ಲಿ ಮಸೀದಿಯಲ್ಲಿ ಹೋಗಿ ಐದು ವಕ್ತ ನಮಾಜ್ ಮಾಡುವ ಮುಸ್ಲಿಂ ಎಂಬ ಹೆಸರು ಸಿಗಬೇಕೆಂದರೆ ಅಲ್ಲಿ ಹೋಗಿ ನಮಾಜ್ ಮಾಡಬೇಕು. ಖಾಲಿ ಒಂದು ಪ್ರಾರ್ಥನೆ ಬಂದು ಸೇರಿಕೊಂಡು ಹೋಗುವುದರಿಂದ ನೀವೊಂದು ಜಾತಿ ಧರ್ಮ ಅದರಲ್ಲಿ ಇದು ಮಾಡುವುದಿಲ್ಲ. ಹಿಂದೂಗಳು ಇಲ್ಲಿ ಬರ್ತೀರಾ ಕಷ್ಟಕ್ಕೆ, ಇಲ್ಲಿ ಪೂಜೆ ಮಾಡುವುದನ್ನು ನಿಮ್ಮನ್ನು ನಾವು ಇಲ್ಲಿ ನಮಾಜ್ ಮಾಡಿರಿ ಅದು ಮಾಡಿರಿ ಅಂತ ಹೇಳುವುದಿಲ್ಲ. ಕಷ್ಟಕ್ಕೆ ಪರಿಹಾರ ಬಂದು ನಿಂತ್ಕೊಳ್ಳಿ, ಹೊರಗಡೆ ನಿಂತ್ಕೊಳ್ಳಿ, ಹೊರಗಡೆ ನಿಂತ್ಕೊಳ್ಳಿ, ಎಲ್ಲಿ ಬೇಕಾದರೂ ನಿಂತ್ಕೊಳ್ಬೋದು. ಆದರೆ ನಿಮ್ಮ ಕಷ್ಟಕ್ಕೆ ಪರಿಹಾರಕ್ಕೋಸ್ಕರ ನೀವು ಬರ್ತಾ ಇರುವುದು. ನಿಮ್ಮ ಧರ್ಮದಲ್ಲಿರುವಂತಹ ಪೂಜೆ ಪುರಸ್ಕಾರಗಳು ನೀವು ಮಾಡ್ತಾ ಇರಬೇಕು, ಅದು ನಿಮ್ಮ ಆಚಾರ. ಲಕುಂ ದೀನುಕುಂ ವಲಿಯ ದೀನ್, ಕುರ್ಆನ್ ದೃಷ್ಟಾಂತ ನಮಗೆ ಕಲಿಸಿಕೊಡ್ತಾ ಇದೆ. ನಿಮಗೆ ನಿಮ್ಮ ಧರ್ಮ, ನಮಗೆ ನಮ್ಮ ಧರ್ಮ. ಇನ್ನೊಬ್ಬರ ಧರ್ಮದವರಿಗೆ ನೀನು ನೋಯಿಸಬಾರದು, ಅವರನ್ನು ಗೇಲಿ ಮಾಡಬಾರದು, ಅವರ ದೇವಾಲಯಕ್ಕೆ ಕಲ್ಲು ಬಿಸಾಡಬಾರದು, ಅವರ ಯಾವುದೇ ಒಂದು ಇಂಗ್ರೇಜಿಗಳಿಗೆ ನೀವು ತೊಂದರೆ ಕೊಡಬಾರದು. ನೀವು ನಿಮ್ಮ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡು ಅದರ ಶಿಷ್ಟಾಚಾರಗಳು ಏನಿದೆ ಅದನ್ನು ಪಾಲಿಸಬೇಕು ಅಂತ ಕುರ್ಆನ್ ನಮಗೆ ಹೇಳಿಕೊಡ್ತಾ ಇದೆ. ಇದೆಲ್ಲ ಇರುವಾಗಲೂ ಕೂಡ ನಾನು ಅತೀವ ಇಷ್ಟಪಡ್ತಾ ಇದ್ದೀನಿ ಎಲ್ಲ ಧರ್ಮದವರನ್ನು ಕೂಡ. ನಮಗೆ ಬಿಜು ಸಾರ್ ಅಂತ ತುಮಕೂರಿಂದ ಬರ್ತಾರೆ ಒಂದು ಆಫೀಸರ್, ಅವರ ಆಫೀಸಿಂದ ಕೆಲಸದಿಂದ ತೆಗೆದಾಕಿದ್ರು. ತುಂಬ ನೊಂದುಕೊಂಡು ಮನೆಯಲ್ಲಿದ್ದರು ಎರಡು ತಿಂಗಳು. ಬಂದರು ಅದೇ ಆಫೀಸ್ಗೆ ಕೆಲಸಕ್ಕೆ ಹೋಗುವಂಗೆ ಐತಿ. ಈಗ ಮೂರು ವಾರ ಬಂದರು ಇಲ್ಲಿಗೆ ಪ್ರಾರ್ಥನೆಗೆ, ವಿಷಯಗಳೆಲ್ಲ ಮಾತಾಡಿದ್ರು, ಬರ್ತಾ ಇರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ. ತುಂಬ ಖುಷಿ ಪಟ್ಟಿದ್ದಾರೆ ಅವರು. ಅದೇ ಆಫೀಸಲ್ಲಿ ನನಗೆ ಕೆಲಸ ಸಿಗುವಂಗೆ ಮಾಡಿಕೊಟ್ರಲ್ಲ ಅಂತ ತುಂಬ ಖುಷಿ. ಎಲ್ಲ ದೇವರು ಮಾಡಿದ್ದು ಅಂತ ನಾನು ಅವರಿಗೆ ಹೇಳಿಕೊಟ್ಟೆ. ತುಂಬ ಇಷ್ಟಪಡ್ತಾರೆ ಕ್ರಿಶ್ಚಿಯನ್ಸ್ ಅವರು, ಬಿಜು ಅಂತ. ಅದೇ ಥರ ಎಲ್ಲ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್,
ಗುರುಗಳೇ, ಇಲ್ಲಿ ಏನಂದ್ರೆ ಇದೊಂದು ರೀತಿ ಮಿನಿ ಭಾರತ. ಆ ಹುಲ್ಲಳ್ಳಿಲಿರೋ ಈ ಒಂದು ಪುಣ್ಯಕ್ಷೇತ್ರ ಮಿನಿ ಭಾರತ. ಇಲ್ಲಿ ಎಲ್ಲ ಧರ್ಮದವರು ಬಂದು ಪ್ರೇಯರ್ ಮಾಡ್ಬೋದು, ಮನೆಗೆ ಹೋದಾಗ ಅವ್ರವ್ರ ಧರ್ಮನ ಅವರು ಅನುಸರಿಸಿದ್ರು.
ಅವರವರ ಧರ್ಮ ಅನುಸರಣೆ ಅನುಸರಣೆ ಮಾಡಬೇಕು ಅಂತ ನಾನು ಹೇಳುವುದು. ನಿಮ್ಮ ನಿಮ್ಮ ಧರ್ಮವನ್ನು ನೀವು ಪ್ರೀತಿ ಮಾಡಬೇಕು. ನಿಮ್ಮ ನಿಮ್ಮ ಧರ್ಮದಲ್ಲಿ ನೀವು ನಿಮಗೆ ಕಲಿಸಿಕೊಟ್ಟಂತಹ ಪ್ರಾರ್ಥನೆಗಳು, ನಿಮಗೆ ಕಲಿಸಿಕೊಟ್ಟಂತಹ ಪೂಜೆ ಪುರಸ್ಕಾರಗಳೆಲ್ಲ ನೀವು ಮಾಡ್ತಾ ಇರಬೇಕು. ನೀವು ಖಾಲಿ ಮನೆಯಲ್ಲಿ ಕುತ್ಕೊಂಡು ಮಲ್ಕೊಂಡು ತಿಂದ್ಕೊಂಡಿರುವುದರಿಂದ ಒಂದು ಹಿಂದೂ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ನೀವು ತಿಂದ್ಕೊಂಡು ಉಣ್ಕೊಂಡು ಮಲ್ಕೊಂಡು ಮನೆಯಲ್ಲಿ ಇರುವುದರಿಂದ ಮುಸ್ಲಿಂ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ನಿಮ್ಮ ನಿಮ್ಮ ಧರ್ಮದಲ್ಲಿ ಆಚಾರಗಳಿದೆ, ಶಿಷ್ಟಾಚಾರಗಳಿದೆ, ಅದನ್ನು ಪಾಲಿಸಬೇಕು. ಅದು ಪಾಲಿಸಿದರೆ ಮಾತ್ರ ನೀವು ಒಂದು ಧರ್ಮದ ವ್ಯಕ್ತಿ ಎಂದು ಹೇಳಲಿಕ್ಕೆ ಸಾಧ್ಯ ಅಂತ ಯಾವಾಗಲೂ ಒಂದು ಎಚ್ಚರಿಕೆ ಕರೆಗಂಟೆ ಎಂದು ನಾನು ಗುರುವಾರ ಗುರುವಾರ ಎಲ್ಲರಿಗೂ ನಾನು ಕೊಡ್ತಾ ಇದ್ದೇನೆ.
ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡಿದ್ದೀನಿ. ನೀವು ಪ್ರೇಯರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬ ಭಾವುಕರಾಗ್ತೀರಾ, ನಿಮಗೆ ಗೊತ್ತಿಲ್ಲದೇ ನಿಮ್ಮ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. ಭಕ್ತರುಗಳೆಲ್ಲ ನೋಡ್ತಾರೆ, ಒಂದು ರೀತಿ ದೈವ ಸ್ವರೂಪದಲ್ಲಿ ನಿಮ್ಮನ್ನು ನೋಡ್ತಾರೆ.
ಅದು ಯಾವ ಥರ ಅಂದರೆ, ಈಗ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ನಮ್ಮ ಮನಸ್ಸು ಒಂದು ಕಡೆ ಇರ್ತದೆ, ಅದು ಒಂದೇ ಕಡೆ, ಬೇರೆ ಯಾವುದು ಚಿಂತೆ ಇರಲ್ಲ.
ಆತ್ಮಾರ್ಥತೆಯ ಮನ, ನಿಷ್ಕಲಂಕವಾದ ಮನಸ್ಸಂತ ಹೇಳ್ತಾರೆ. ಈ ನಿಷ್ಕಲಂಕವಾದ ಮನಸ್ಸಿಂದ ಪ್ರಾರ್ಥನೆ ಮಾಡುವಾಗ ನನ್ನಲ್ಲಿ ಬಂದು ಮಾತನಾಡಿದಂತಹ ಎಲ್ಲ ಭಕ್ತಾದಿಗಳು ಕಷ್ಟಗಳು ಹೇಳಿರುವುದು, ರೋಗಗಳ ಹೆಸರುಗಳು, ಇದೆಲ್ಲ ಮನಸ್ಸಿಗೆ ಬರುತ್ತೆ. ಮನಸ್ಸಿಗೆ ಬಂದಾಗ ಆ ಒಂದು ಸಿಚುವೇಶನ್ಗೆ ತಲುಪುತ್ತೆ ಅದು. ಹಾಂ,
ಏನು ಹೇಳ್ತೀರಾ? ಗುಡ್ ನ್ಯೂಸ್ ಮುಖಾಂತರ ಸಾಕಷ್ಟು ಜನ ಭಕ್ತರುಗಳಿದ್ದಾರೆ, ಇನ್ನೂ ಬರೋರಿದ್ದಾರೆ, ಬರಬೇಕು ಅಂತಿದ್ದಾರೆ. ಏನು ಹೇಳ್ತೀರಾ ಈ ಕ್ಷೇತ್ರದ ಮುಂದಿನ ಬೆಳವಣಿಗೆ ಬಗ್ಗೆ?
ಗುಡ್ ನ್ಯೂಸ್ ಚಾನೆಲಿಂದ ನನಗೆ ತುಂಬ ಜನ, ಒಂದು ಅದು ಲಕ್ಷಾಂತರ ಜನ ಅಂತ ಹೇಳುವಲ್ಲ, ಎಷ್ಟು ನಿಮಗೇನೆ ಗೊತ್ತಿರ್ಬೋದು ಎಷ್ಟು ವ್ಯೂಸ್ಗಳು ಬಂದಿದೆ ಅಂತ. ಗುಡ್ ನ್ಯೂಸ್ ಚಾನೆಲಲ್ಲಿ ಹದಿನೈದು ಲಕ್ಷ ವ್ಯೂಸ್ಗಳು ನಿಮ್ಮ ಗುಡ್ ನ್ಯೂಸ್ ಚಾನೆಲಲ್ಲಿ ಬಂದಿರೋದು. ಈ ಹದಿನೈದು ಲಕ್ಷ ಜನ, ಇಲ್ಲಿಗೆ ಲಕ್ಷಾಂತರ ಜನ ಬಂದಾಯ್ತು. ಈಗ ಎಷ್ಟೋ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ದಿನಾಲು ಇಲ್ಲೇ ಇರಬೇಕು ಅಂತ ಆಗ್ತದೆ. ಊರಿಗೆ ಹೋಗೋಕ್ಕೂ ಕೂಡ ಒಂದು ಮನಸ್ಸು ಬರದಂಥ ಒಂದು ಅವಸ್ಥೆ ಬಂದಿದೆ ಈಗ. ಈಗ ಇವತ್ತು ಹೋಗ್ಬೇಕಿತ್ತು, ಇವತ್ತು ಹೋಗಲ್ಲ, ಇನ್ನೊಂದು ವಾರ ಬಿಟ್ಟು ಹೋಗೋದು, ಈ ಥರ ಆಲೋಚನೆ. ಯಾಕೆಂದರೆ ಜನಗಳು ಬರ್ತಾ ಇರ್ತಾರೆ, ನಾನು ಇಲ್ಲ ಅಂದರೆ ನೊಂದ್ಕೊಳ್ತಾರೆ ಕೆಲವರು, ಗುರುಗಳಿಲ್ಲ ಗುರುಗಳಿಲ್ಲ ಅಂತ ಬೇಜಾರು ಮಾಡ್ತಾರೆ ಅಂತ, ಮತ್ತು ಒಂದು ವಾರ ನಿಲ್ಲ ಅಂತ ಆ ಥರ ನಿಂತ್ಕೊಳ್ತೀನಿ ನಾನು. ಗುಡ್ ನ್ಯೂಸ್ ಚಾನೆಲಿಂದ ಲಕ್ಷಾಂತರ ಜನ ನೋಡಿದ್ದಾರೆ. ಇನ್ನೂ ಕೂಡ ಇದು ಪ್ರಚಾರ ಗುಡ್ ನ್ಯೂಸ್ ಚಾನೆಲಿಂದಲೇ ಆಗ್ತದೆ. ಎಷ್ಟೋ ಚಾನೆಲ್ ಅವರು ಬಂದಿದ್ದಾರೆ, ಬಟ್ ಗುಡ್ ನ್ಯೂಸ್ ಚಾನೆಲ್ಗೆ ಸಿಕ್ಕಿದಂಥ ವ್ಯೂಸ್ಗಳು ಯಾರಿಗೂ ಸಿಕ್ಕಿಲ್ಲ. ಅವರು ಕೂಡ ಹೇಳ್ತಾರೆ, ಗುಡ್ ನ್ಯೂಸ್ ಚಾನೆಲ್ ತುಂಬ ಜನ ನೋಡಿದಾರಲ್ಲ ಗುರುಗಳೇ, ಎಲ್ಲರೂ ನನ್ನ ಹತ್ರ ಬಂದು ಹೇಳುವುದಿಷ್ಟೇ, ಗುಡ್ ನ್ಯೂಸ್ ಚಾನೆಲ್ ನೋಡ್ಕೊಂಡು ಬಂದಿದ್ದೀವಿ ಗುರುಗಳೇ, ಅದರಲ್ಲಿ ನಾವು ನೀವು ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ, ಅದು ನೋಡ್ಕೊಂಡು ಬಂದಿದ್ದೀವಿ ಅಂತ ಇವತ್ತು ಕೂಡ ಬಂದವರು ಇಲ್ಲಿದ್ದಾರೆ.
ಈಗ ದೇಶದಲ್ಲಿ ನಡೀತಾ ಇರ್ತ ವಿಚಾರಗಳನ್ನ ನೀವು ನೋಡಿದ್ದೀರಾ. ಸಾಕಷ್ಟು ಕಡೆ ಹರಿಯಾಣ ಇರ್ಬೋದು, ಮಣಿಪುರ್ ಇರ್ಬೋದು, ಒಂದು ಹೆಣ್ಮಕ್ಳನ್ನ ಬೆತ್ತಲೆಯಾಗಿ ನಡೆಸೋಂತಕ್ಕಂಥದ್ದು, ಹರಿಯಾಣದಲ್ಲಿ ಹಿಂದೂ ಮುಸ್ಲಿಮ್ಸರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು. ಆದರೆ ನೀವೊಬ್ರು ಮುಸ್ಲಿಮ್ಸ್ ಧರ್ಮಗುರುಗಳಾಗಿ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಎಲ್ಲರಿಗೂ ಪ್ರೇಯರ್ ಮಾಡ್ತೀನಿ ಅಂತ ನೀವು ಹೇಳ್ತೀರಾ. ಆದರೆ ದೇಶದ ರಾಜಕೀಯ ಪರಿಸ್ಥಿತಿ ಡೆವಲಪ್ಮೆಂಟ್ಸ್ ನೋಡಿದಾಗ ತುಂಬ ಬೇಜಾರಾಗ್ತಿದೆ ಅಂತ ಅಲ್ವಾ?
ಇದರ ಬಗ್ಗೆ ಏನು ಹೇಳ್ಬೇಕಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಂದೊಂದು ಕಿಡಿಗೇಡಿಗಳ ಅವಸ್ಥೆಗಳು ಒಂದೊಂದು ಏರಿಯಾಗಳಲ್ಲಿ. ಈಗ ಗುಜರಾತಲ್ಲಿ ಅವತ್ತು ಒಂದು ಪ್ರಚಾರ ಇತ್ತು, ಗುಜರಾತ್ ಮೋದಿ ಊರಲ್ಲಿ ತುಂಬ ಜನರನ್ನು ಕೊಂದು ಹಾಕಿದ್ರು, ಗುಜರಾತ್ ಅಂತ ಹೇಳುವಾಗ ಭಯ ಪಡ್ತಾರೆ. ನಾನು ಭಯಪಡುವುದಿಲ್ಲ, ಗುಜರಾತನ್ನು ನಾನು ಯಾವತ್ತೂ ಕೂಡ ಮೋಸ ಅಂತ ಹೇಳುವುದಿಲ್ಲ. ಗುಜರಾತಲ್ಲಿ ಒಂದು ಕುಗ್ರಾಮ ಇದೆ, ಆ ಕುಗ್ರಾಮದಲ್ಲಿ ನಡೆದಂಥ ಒಂದು ವಿಷಯ ಅದು. ಅದು ಎಲ್ಲ ಊರಿಗೆ ಬಾಧಕ ಆಗುವುದಿಲ್ಲ. ಅದು ಮೈಸೂರಲ್ಲಿ ದೊಡ್ಡ ಒಂದು ಕಗ್ಗೊಲೆ ನಡೀತದೆ, ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಾದೆ ಅಂತ ಹೇಳುವಾಗ ಯಾವುದೋ ಒಂದು ಹಳ್ಳಿ ಪ್ರದೇಶದಲ್ಲಿ ನಾಲ್ಕೈದು ಜನ ಹೊಡೆದಾಡ್ಕೊಳ್ತಾರೆ, ಒಂದು ಹತ್ತಿಪ್ಪತ್ತು ಜನ ಹೊಡೆದಾಡ್ಕೊಳ್ತಾರೆ. ಮೈಸೂರಿಗೆ ಹೆಸರು ಧರ್ಮಗಳ ಮಧ್ಯೆ ನಡ್ ಬರ್ತದೆ. ಅದು ಎಲ್ಲರನ್ನೂ ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಮಣಿಪುರದಲ್ಲಿ ಅದೇ ಥರ ನಡೀತಾ ಇದೆ. ನಾನು ಅವರಿಗೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಒಳ್ಳೆಯ ಒಂದು ಮನಸ್ಸು ಕೊಟ್ಟವರಿಗೆ, ಒಂದು ಮನುಷ್ಯ ಆಕರ್ಷಣೆ ಅವರಿಗೆ ಕೊಟ್ಟು ಒಳ್ಳೆಯ ದಾರಿಗೆ ತಾ ಅಲ್ಲ ಅಂತ ಅಲ್ಲಾಹನ ಹತ್ರ ಪ್ರಾರ್ಥನೆ ಯಾವಾಗಲೂ ಮಾಡ್ತಾ ಇರ್ತೀನಿ. ನಮ್ಮ ಭಾರತ ದೇಶದ ಥರ ಆಗಬಾರ್ದು, ಎಲ್ಲರೂ ಅನ್ಯೋನ್ಯ ಒಂದೇ ತಾಯಿಯ ಮಕ್ಕಳಂತೆ ಜೀವನ ಮಾಡಬೇಕು ಅಂತ ನನ್ನ ಆಸೆ ಅಭಿಲಾಷೆಗಳು.
ನೀವು ಈ ಈ ಒಂದು ಈ ಸ್ಥಳಕ್ಕೆ ಬಂದ ನಂತರ ತುಂಬ ರೇರ್ ಕೇಸ್ಗಳು, ಈ ಕ್ಷೇ ಈ ಈ ಈ ಕೇಸ್ಗಳನ್ನು ನನಗೆ ಮರೀಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಯಾವ್ದಾದ್ರು ಘಟನೆಗಳು ಬಂದಂಥ ಪೇಷಂಟ್ಸ್ಗಳು, I C ಯುನಲ್ಲಿದ್ದವರು ಅಥವಾ ಬೇರೆದಾದ್ರು ಬಂದಾಗ ಇಲ್ಲಪ್ಪ ಈ ಥರದವ್ರನ್ನ ನಾನು ಮರೆಯೋಕೆ ಆಗ್ತಿಲ್ಲ, ಒಂದು ಘಟನೆ ಆಯಿತು ಅನ್ನೋ ಥರದ್ದು ಯಾವುದಾದ್ರೂ ಒಂದು ಉದಾಹರಣೆ ಇದೆಯಾ?
ಯಾವಾಗ ನೆನಪಾಗ ಅದು ನಾನು ಮುಂಚೆ ಗುಡ್ ನ್ಯೂಸ್ ಚಾನಲಲ್ಲಿ ಕೂಡ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತೀನಿ. ಒಂದು ನಮ್ಮದು ರಾಜಸ್ಥಾನದ ಬಂದಂತಹ ರೇಖಾ, ಆ ಸಹೋದರಿ, ಅವಳ ಗಂಡ ಈಗ ಜಸ್ಟ್ ಒಂದು ವಾರ ಮುಂಚೆ ಬಂದು ನನ್ನ ವೈಫ್ ಪ್ರೆಗ್ನೆಂಟ್ ಗುರುಗಳೇ, ಡೆಲಿವರಿಗೆ ಟೈಮ್ ಆಯಿತು ಅಂತ. ಆವಾಗ ಬರುವಾಗ ಅಲ್ಲಿ ಪ್ರೆಗ್ನೆಂಟ್ ಆಗಿರಲಿಲ್ಲ, ಗರ್ಭಕೋಶ ತೆಗಿಬೇಕು, ತುಂಬ ಸೀರಿಯಸ್ ಆಗಿದೆ ಅಂತ ಡಾಕ್ಟ್ರು ರಿಪೋರ್ಟ್ ಬರ್ಕೊಟ್ಟಿದ್ದರು. ನಾನು ಆಪರೇಷನ್ ಮಾಡಬೇಡ ಅಂತ ಹೇಳಿದೆ. ಇಲ್ಲಿ ನೀರು ಮಂತ್ರಿಸಿಕೊಟ್ಟೆ, ಪ್ರಾರ್ಥನೆಗೆ ಬರಲಿಕ್ಕೆ ಹೇಳಿದೆ. ಮೂರು ವಾರ ಪ್ರಾರ್ಥನೆಗೆ ಬಂದರು, ಹುಷಾರಾದಳು. ಮೈಸೂರಲ್ಲಿ ಸ್ಕ್ಯಾನಿಂಗ್ ಮಾಡಿ ಎಲ್ಲ ನಾರ್ಮಲ್ ಅಂತ. ಆ ಖುಷಿಯಿಂದ ಅವರು ಈಗಲೂ ಕೂಡ ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಅವರು ಅವರ ಹಸ್ಬೆಂಡ್ ತುಂಬ ಕಾಂಟ್ಯಾಕ್ಟಲ್ಲಿದ್ದಾರೆ. ಅದೊಂದು ಅದ್ಭುತವಾದಂತಹ ವಿಷಯ. ಇಡೀ ಶರೀರಕ್ಕೆ ಹರಡುತ್ತೆ, ಹಂಗೆ ಆಗುತ್ತೆ ಹಿಂಗೆ ಆಗುತ್ತೆ, ಅದು ಕ್ಯಾನ್ಸರ್ಗೆ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದಂತಹ ವ್ಯಕ್ತಿಗಳು. ಈಗ ಆ ಗರ್ಭಕೋಶದಲ್ಲಿ ಮಗು ಜನ್ಮವಾಗಿ ಈಗ ಡೆಲಿವರಿ ಆಯಿತು ಅಂತ ಕಾಣ್ತದೆ. ಈಗ ಒಂದು ಟೆನ್ ಡೇಸ್ ಏನೋ ಇದೆ ಅಂತ ಹೇಳಿದರು. ಅದೇ ರೀತಿ ಮಂಜುಳಾ ಅಂತ ಹೇಳುವಂತಹ ಸಹೋದರಿ ಈಗ ನಮ್ಮ ಅಲ್ಡ್ರೆಯಿಂದ ಬರ್ತಾ ಇದ್ಲು. ಮಾತು ನಿಂತು ಹೋಗಿತ್ತು, ಎಲ್ಲ ಜಾಗಕ್ಕೆ ಕರ್ಕೊಂಡೋದ್ರು. ಆ ಸಹೋದರಿಯ ಕೈ ನೋಡಿದ್ರೆ ತುಂಬ ಬೇಜಾರಾಗ್ತಾ ಇತ್ತು, ಎಲ್ಲ ಒಡೆದ ಗಾಯಗಳೆಲ್ಲ ಕಾಣ್ತಾ ಇತ್ತು. ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಬಾಯಿ ಬಿಡಿಸೋಕ್ಕೆ ಹೊಡೆದದ್ದು. ಅಲ್ಲಿ ಪೆಟ್ರೋಲ್ ಬಂಕ್ ಶಾಜಾನ್ ಅವರು ಹೇಳಿದರು, ಇಲ್ಲಿಗೆ ಕರ್ಕೊಂಡು ಗುರುಗಳಿದ್ದಾರೆ ಅಂತ ಹೇಳಿದಾಗ ಇಲ್ಲಿಗೆ ಕರ್ಕೊಂಡು ಬಂದರು. ಮೂರು ವಾರ ಕರ್ಕೊಂಡು ಬನ್ನಿ ಅಂತ ಹೇಳಿದೆ. ಒಂದೇ ವಾರದಲ್ಲಿ ಅವಳು ಮಾತಾಡಿದರು. ಬಂದಾಗ ನನಗೆ ಪೆನ್ನು ಮತ್ತು ಪೇಪರಲ್ಲಿ ಬರ್ಕೊಟ್ಟಿರೋದು ಆ ಸಹೋದರಿ. ಪೆನ್ನು ಪೇಪರಲ್ಲಿ ಬರ್ಕೊಟ್ಟು ನನ್ನ ಕಷ್ಟ ಈ ಥರ ಅಂತ ನಾನು ಧೈರ್ಯ ಕೊಟ್ಟೆ. ಮೂರು ವಾರದಲ್ಲಿ ಮಾತಾಡ್ತಾನೆ, ನೀವು ಟೆನ್ಷನ್ ಆಗಬೇಡಿ. ಅಮ್ಮ ಹತ್ತು ಬಿದ್ದು ಕಾಲಿಗೆ ಬಿದ್ದುಬಿಟ್ರು ಆ ಹುಡುಗಿದಮ್ಮ. ಖಂಡಿತ ಗುರುಗಳಲ್ಲಿ ಮಾತಾಡಲೇಬೇಕು, ನಾವು ತುಂಬ ನೊಂದ್ಕೊಂಡು ಬಂದಿದ್ದೀವಿ ಅಂತ. ಆ ಒಂದೇ ವಾರದಲ್ಲಿ ಗುರುವಾರ ಪ್ರೇಯರ್ಗೆ ಬಂದರು. ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಗೆ ನನಗೆ ಕಾಲ್ ಮಾಡಿದರು. ಗುರುಗಳು, ನಾನೀಗ ಮಾತಾಡ್ತಾ ಇದ್ದೀನಿ, ತುಂಬ ತಿಂಗಳಾಗಿದ್ದು ಮಾತು ಇರಲಿಲ್ಲ. ಇಂಥದ್ದು ನೂರಾರು ಅದ್ಭುತಗಳಿದೆ, ಅದು ನನಗೆ ನೆನ್ಪಿಟ್ಕೊಳ್ಳೋಕೆ ಆಗುವುದಿಲ್ಲ. ಸಾವಿರಾರು ಭಕ್ತಾದಿಗಳು ಬರೋದು, ಒಂದೆರಡಲ್ಲ. ಈಗ ಮಳೆ ಕಾರಣದಿಂದ ಇಷ್ಟು ಜನಗಳ ಕಾಣ್ತಾ ಇರೋದು, ಇಲ್ಲಾಂದ್ರೆ ಎರಡು ಸಾವಿರ ತನಕ ಜನ ಸೇರ್ತಾ ಇದೆ ಈಗ ಮಳೆ ಇಲ್ಲ ಅಂದರೆ. ಎಲ್ಲರನ್ನೂ ನೆನ್ಪಿಟ್ಕೊಳ್ಳೋಕ್ಕೆ ಕೆಲವರು ಹೇಳ್ತಾರೆ ಗುರುಗಳೇ ನನ್ನ ನೆನಪಿಲ್ಲ ಅಂತ ಕೇಳ್ತಾರೆ, ನನಗೆ ಮರ್ತೋಗ್ತದೆ. ತುಂಬ ಜನರ ಫೇಸ್ಗಳು ನೋಡ್ತಾ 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 ಚೇಂಜಸ್ ಚೇಂಜಸ್ ಆಗ್ತಾ ಇರೋದು. ಕಳೆದ ವಾರ ಬಂದವರಲ್ಲ ಇವತ್ತಿರುವುದು, ಬೇರೆ ಪಾರ್ಟಿಗಳಿರ್ತಾರೆ.
ಕೆಲವರು ನನ್ನ ಕೇಳ್ತಾ ಇದ್ರು ಗುರುಗಳೇ, ನಾನು ನೇರವಾಗಿ ನಿಮ್ಮನ್ನು ಕೇಳ್ಬಿಡ್ತೀನಿ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಏನಾದರೂ ಪ್ರೇಯರ್ ಮಾಡಲಿಕ್ಕೆ ಅಥವಾ ಧರ್ಮಗುರುಗಳಿಗೆ ಅಥವಾ ಈ ಪುಣ್ಯಕ್ಷೇತ್ರಕ್ಕೆ ಪ್ರೇಯರ್ ಮಾಡಿದ ನಂತರ ನಾವೇನಾದರೂ ಫೀಸಸ್ ಕೊಡಬೇಕಾ, ಹೇಗೆ ಹೋಗೋದು, ಹೇಗೆ ಪ್ರೇಯರ್ ಮಾಡೋದು ಅಂತ ಕೆಲವೊಂದು ಗೊಂದಲಗಳ ಪ್ರಶ್ನೆ ಇಟ್ಟಿದ್ದಾರೆ.
ಇಲ್ಲಿಗೆ ಬಂದವರ ಹತ್ರ ನಾನು ಯಾರಿಂದಲೂ ಒಂದು ರೂಪಾಯಿ ಕೇಳಿಲ್ಲ. ಅದಕ್ಕೆ ಸಾಕ್ಷಿ ಆಧಾರವಾಗಿ ತರಲಿಕ್ಕೆ ಯಾರಿಂದಲೂ ಯಾವ ಧರ್ಮದವರಿಂದಲೂ ಸಾಧ್ಯ ಇಲ್ಲ. ಗುರುಗಳು ನೂರು ರೂಪಾಯಿ ಕೇಳಿದ್ದಾರೆ, ಫೀಸ್ ಇನ್ನೂರು ರೂಪಾಯಿ ಕೇಳ್ತಾರೆ, ನೂರು ರೂಪಾಯಿ ಕೇಳ್ತಾರೆ ಅಂತ ಯಾರೂ ಹೇಳಲ್ಲ. ಗುರುಗಳು ಎಷ್ಟು ಫೀಸ್ ಅಂತ ಕೇಳುವಾಗ ಪರವಾಗಿಲ್ಲಮ್ಮ ಹೋಗಿ ಅಂತ ಹೇಳ್ತೀನಿ, ಇಷ್ಟೇ ನನ್ನ ಆನ್ಸರ್. ಯಾಕೆಂದರೆ ಅವರು ಕಷ್ಟದಿಂದ ಬರುವುದು. ಫೀಸ್ ಎಷ್ಟು ಅಂತ ಕೆಲವರು ನನ್ನ ಅರ್ಥ ಮಾಡುವುದು, ನಾನು ಅರ್ಥ ಮಾಡ್ಕೊಳ್ಳೋದು, ಕಷ್ಟದಲ್ಲಿರ್ಬೋದು ಹೋಗಲಿ, ಏನಾದರೂ ಕೊಡಿ ಅಂತ ಕೂಡ ನಾನು ಹೇಳಲ್ಲ. ಹೋಗಿ ಪರವಾಗಿಲ್ಲ ಹೋಗಿ ನೀವು ಪ್ರೇಯರ್ಗೆ ಬನ್ನಿ ಅಂತ ಹೇಳ್ತೀನಿ. ನಾನದು ಕಾಣಿಕೆ ಮಾಡ್ಲಿಕ್ಕೆ ಹೇಳ್ತೀನಿ, ಇಲ್ಲಿಗೆ ಹರಕೆ ಮಾಡ್ಕೊಳ್ಳಿಕ್ಕೆ ಹೇಳ್ತೀನಿ. ಇಲ್ಲಿ ಅಕ್ಕಿ ಹರಕೆ ಮಾಡ್ತಾರೆ, ಸಕ್ಕರೆ ಹರಕೆ ಮಾಡ್ತಾರೆ, ಇಷ್ಟೇ ಬಿಟ್ಟರೆ ನಾನು ಒಂದು ರೂಪಾಯಿ ಯಾರ ಕಸ್ಟಮರ್ ಕೈಗಳನ್ನು ಕೂಡ ನೂರು ರೂಪಾಯಿ ಕೊಡಿ ಇನ್ನೂರು ರೂಪಾಯಿ ಕೊಡಿ ನಾನು ಹೇಳಿಲ್ಲ. ನನ್ನ ಅಭಿಮಾನಿಗಳು ಕೆಲವರು ಜನ ಹೇಳ್ತಾರೆ ಗುರುಗಳಿಗೆ ಏನಾದರೂ ಕೊಡುವುದಾದರೆ ಕೊಡಿ ಅಂತ ಹೇಳುವವರಿದ್ದಾರೆ. ಅವಾಗ ಕೊಡ್ತಾರೆ, ಐವತ್ತು ನೂರೆಲ್ಲ ಕೊಡ್ತಾರೆ. ಅದರಿಂದ ನಾನು ನನಗೆ ಯೂಸ್ ಆಗ್ತದೆ ಅಥವಾ ಬಡವರಿಗೆ ನಾನು ಆ ರೂಟಲ್ಲಿ ಎಲ್ಲ ಹೋಗ್ತಾ ಇರ್ತೀನಿ. ಫೀಸ್ ಅಂತ ಇಲ್ಲಿ ನಿಶ್ಚಯ ಯಾರಿಗೂ ಮಾಡಲಿಲ್ಲ.
ಲಾಸ್ಟ್ ಟೈಮಿಗೆ ಹೇಳಿದಿರಿ, ತುಂಬ ಕಷ್ಟಗಳು ನೋಡಿದ್ದೀರಾ, ತುಂಬ ನೊಂದವ್ರು ನೋಡಿದ್ದೀರಾ, ಕ್ಯಾನ್ಸರ್ ಪೇಷಂಟ್ಸ್ ನೋಡಿದ್ದೀರಾ, ಹಾರ್ಟ್ ಪ್ರಾಬ್ಲಮ್ ಇರೋರು ನೋಡಿದ್ದೀರಾ, ಬಿ ಪಿ ಶುಗರ್ ಇರೋರೆಲ್ಲ ನೋಡಿದ್ದೀರಾ, ಮಾತು ಬರದೇ ಇರೋರ್ಗೂ ಕೂಡ ಇಲ್ಲಿ ಮಾತು ಬಂದಿದೆ ಅಂತ ಹೇಳ್ತಿದ್ರ. ನನ್ನ ಪ್ರಶ್ನೆ, ಕೊನೆ ಪ್ರಶ್ನೆ, ಜೀವನ ಅಂದರೆ ಏನು ಅಂತ, what is life?
ಜೀವನ ಅಂತ ಹೇಳುವುದು ಕಷ್ಟಕರವಾದಂತಹ ಭೂಮಿ ಅಂತ ಹೇಳುವುದು ಜೀವನ ಮಾಡಲಿಕ್ಕೆ, ಭೂಮಿ ಅಂತ ಹೇಳುವುದು ಕಷ್ಟಪಡಲಿಕ್ಕೆ ಇರುವಂತಹ ಒಂದು ಪ್ರದೇಶ ಇದು.
ಇಲ್ಲಿ ಸುಖವಾಗಿ ಜೀವನ ಮಾಡಲಿಕ್ಕೆ ಐಷಾರಾಮಿಗಳಿದ್ದು ಸಾಧ್ಯ ಇಲ್ಲ. ಕೋಟ್ಯಾಧಿಪತಿಗಳಾಗಲಿ ಬಿಲ್ಯಾಧಿಪತಿಗಳಾಗಲಿ ಯಾರು ಬೇಕಾದ್ರಾಗಲಿ ಭೂಮಿಯಲ್ಲಿ ಕಷ್ಟಪಡಲಿಕ್ಕೆ ಇರುವಂತಹ ಮಣ್ಣಿದು. ಶಾಶ್ವತವಾಗಿ ಜೀವನ ಮಾಡುವಂಥ ಪಾರತ್ರಿಕ ಲೋಕ ಇದೆ. ಪರಲೋಕದಲ್ಲಿ ನಮಗೆಲ್ಲರಿಗೂ ಸಂತೋಷ ಜೀವನ, ಲೈಫ್ ಲಾಂಗ್ ಜೀವನ ಎಲ್ಲವೂ ಕೂಡ ಖುಷಿ ಪಡಲಿಕ್ಕೆ ಇರುವುದು ಅಲ್ಲಿ. ಇಲ್ಲಿ ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೇ ದೊಡ್ಡ ಕೋಟ್ಯಾಧಿಪತಿಗಳು ಬಂದರೂ ಕೂಡ ಕಾಯಿಲೆಗಳು ಹೇಳುವುದು, ಎಷ್ಟೇ ದೊಡ್ಡ ಕೋಟ್ಯಾಧಿಪತಿಗಳು ಬಂದರೂ ಕೂಡ ಟೆನ್ಷನ್, ನೆಮ್ಮದಿ ಜೀವನ ಇಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ರಾಷ್ಟ್ರೀಯದವರು ಅವರು ಇವರೆಲ್ಲ ಎಮ್ ಎಲ್ ಎಗಳು ತುಂಬ ಜನ ಇರ್ತಾರೆ. ಎಲ್ಲರ ಮುಂದೆ ಬರುವಾಗ ತುಂಬ ಹ್ಯಾಪಿಯಾಗಿರ್ತಾರೆ ಅವರು, ಅವರ ಒಳಗಿನ ಗುಟ್ಟು ಅವರಿಗೆ ಗೊತ್ತಿರುವುದು. ನಾನು ಅದಕ್ಕೆ ಹೇಳುವುದು, ಭೂಮಿ ಅಂತ ಹೇಳುವುದು ಕಷ್ಟಪಡಲಿಕ್ಕಿರುವಂಥ ಒಂದು ಪ್ರದೇಶ ಇದು. ಎಲ್ಲರಿಗೂ, ಬಡವರಿಗೂ ಧನಿಕರಿಗೂ ಎಲ್ಲರಿಗೂ ಕಷ್ಟಪಡಲಿಕ್ಕಿರುವಂಥ ಒಂದು ಪ್ರದೇಶ. ಸುಖ ಪಡಲಿಕ್ಕಿರುವುದು ಪರಲೋಕ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇಲ್ಲಿನ ಧರ್ಮಗುರುಗಳ ಮಾತು. ಯಾಕಂದ್ರೆ ಸಾಕಷ್ಟು ಜನ ಭಕ್ತರುಗಳು ಬರ್ತಾ ಇದ್ದಾರೆ. ನಾನು ಏನಕ್ಕೆ ಪದೇ ಪದೇ ಈ ವರ್ಡನ್ನ ಬಳಸ್ತೀನಿ ಅಂದ್ರೆ, ಸಾಕಷ್ಟು ಜನ ರಾಜಕಾರಣಿಗಳು ಹಿಂದೂ ಮುಸಲ್ಮಾನರು ಅಂತ ಹೆಸರನ್ನ ಹೇಳ್ಕೊಂಡು ಧರ್ಮ ಧರ್ಮಗಳ ನಡುವೆ ಸಂಘರ್ಷವನ್ನ ತಂದಿಟ್ಟು ರಾಜಕಾರಣವನ್ನ ಮಾಡ್ತಾರೆ, ಅವ್ರ ಬೇಳೆಯನ್ನ ಬಯಸ್ಕೊಳ್ತಾರೆ. ಆದ್ರೆ ಈ ಧರ್ಮಗುರುಗಳು ಕನ್ನಡದಲ್ಲಿದ್ದು ಕರ್ನಾಟಕದಲ್ಲಿದ್ದು ಈ ಒಂದು ಪುಣ್ಯಭೂಮಿಯಲ್ಲಿ ಕನ್ನಡದಲ್ಲೇ ಪ್ರೇಯರ್ ಮಾಡ್ತಾರೆ. ಅದು ನಿಜವಾಗ್ಲೂ ಕೂಡ ಕನ್ನಡಿಗರಾಗಿ ನಮಗೆ ಹೆಮ್ಮೆ ಅನಿಸ್ತದೆ. ಸಾಕಷ್ಟು ಜನ ಕರ್ನಾಟಕದಲ್ಲಿದ್ದರೂ ಕೂಡ ಕನ್ನಡವನ್ನ ಕಲ್ತಿರೋದಿಲ್ಲ, ಆದರೆ ಇವರು ಕನ್ನಡದಲ್ಲೇ ಅಚ್ಚು ಒಂದು ಗಂಟೆ ಸತತವಾಗಿ ಪ್ರೇಯರ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಮಾತು ಬರದೇ ಇರೋರು ಕೂಡ ಮಾತು ಬಂದಿದೆ. ಕ್ಯಾನ್ಸರ್ ಪೇಷಂಟ್ಗಳಿರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು, ಉದ್ಯೋಗ ಇರ್ಬೋದು, ಯಾವುದೇ ಸಮಸ್ಯೆಗಳಿದ್ರೂ ಪ್ರತಿ ಗುರುವಾರ ಸಂಜೆ ಏಳುವರೆಯಿಂದ ಪ್ರೇಯರ್ ಪ್ರಾರಂಭ ಆಗ್ತದೆ. ಇಲ್ಲಿ ಮೂರು ವಾರ ಬಂದು ಪ್ರೇಯರ್ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸಮಸ್ಯೆಗಳು ಬಗೆಹರಿದಿದೆ ಎನ್ನುವ ಒಂದು ಅನುಭವದ ಮಾತುಗಳನ್ನು ಅವರು ಆಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.